ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ವಿನು ಪಾಳೆಗಾರ. ಇವತ್ತಿನ ವಿಡಿಯೋ ಬಂದು ಯಾವುದ್ರ ಬಗ್ಗೆ ಅಪ್ಪ ಅಂದರೆ, ನಮ್ಮ ಹೆಮ್ಮೆಯ GKVK ಕೃಷಿ ಮೇಳ ಗ್ರೌಂಡ್. ಕೃಷಿ ಮೇಳ ಗ್ರೌಂಡ್ ಬಗ್ಗೆ ನಾನು ಇವತ್ತಿನ ಮಾಹಿತಿ ನಿಮಗೆ ಕೊಡ್ತೀನಿ. ಸೊ ಆ ಮಾಹಿತಿ ನೀಡೋಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ. ಇದು ಏನು ರೋಡ್ ಕಾಣಿಸ್ತಿದೆಯೋ ಇದೇ ಕೃಷಿ ಮೇಳಕ್ಕೆ ಹೋಗುವಂಥ ರೋಡು ಫ್ರೆಂಡ್ಸ್. ಇದೇ ರೋಡು ಕೂಡ ಎಕ್ಸಿಟ್ ರೋಡು ಇದೇ ಬರುತ್ತೆ. ಸೊ ನಾವು ಎಂಟ್ರಿ ಕೊಡೋ ರೋಡು ಕೂಡ ಇದೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಏನು ಕಾಣಿಸ್ತಿದೆಯೋ ಇದೇ ನಮ್ಮ GKVKಯ ಕೃಷಿ ಮೇಳ ಗ್ರೌಂಡ್ಗೆ ಎಂಟ್ರಿ ಕೊಡುವಂಥದ್ದು. ಇಲ್ಲೇ ಒಂದು ಆರ್ಚನ್ನು ಹಾಕುವಂಥದ್ದು. ಸೊ ಇದೇ ನಮ್ಮ ಕೃಷಿ ಮೇಳ ground. So welcome to my ಕೃಷಿ ಮೇಳ ಗ್ರೌಂಡ್. ಹಾಯ್ ಫ್ರೆಂಡ್ಸ್, ಇವಾಗ ಇಲ್ಲಿ ಏನನ್ನ ನೋಡ್ತಿದ್ದೀರ ನೀವು ಈ ಒಂದು ಪ್ಲೇಸಲ್ಲೇ ಇವಾಗೆಲ್ಲ ಫುಲ್ಲು ಖಾಲಿ ಖಾಲಿ ಇದೆ. ಬಟ್ ನಮ್ಮ ಕೃಷಿ ಮೇಳ ಟೈಮಲ್ಲಿ ಇಲ್ಲೇನು ನೋಡ್ತೀರೋ ಇದೇ ಪ್ಲೇಸಲ್ಲಿ ಸುಮಾರು ಸ್ಟಾಲ್ಗಳು. ಫಸ್ಟು ಇಲ್ಲಿ ಊರು ಕೇರಿ ಇರ್ತಿತ್ತು, ಬಟ್ ಇವಾಗ ಊರು ಕೇರಿ ಅನ್ನೋದನ್ನು ಸ್ವಲ್ಪ ದಿನ ತೆಗೆದಿದ್ದಾರೆ. ಅದ್ರ ಬದಲು ಸ್ವಲ್ಪ ಪರ್ಚೇಸಿಂಗ್ ಏರಿಯಾ ಇದೆ. ಮತ್ತು ಇದೇ ಒಂದು ಪ್ಲೇಸಲ್ಲೇ ನಮ್ಮ GKVKಯ ಡಿಸ್ಪೆನ್ಸರಿ. ಸೊ ಒಂದು ಕ್ಲಿನಿಕ್ಕು ಇಲ್ಲಿ ಬರುತ್ತೆ. ಕೃಷಿ ಮೇಳಕ್ಕೆ ಬಂದವ್ರಿಗೇನೆ ಏನಾದರೂ ತೊಂದರೆ ಆದರೆ, ಏನಾದರೂ ಎಮರ್ಜೆನ್ಸಿ ಬಂದರೆ, ಸೊ ಇಲ್ಲಿ ಅವರನ್ನು ಟ್ರೀಟ್ ಮಾಡೋದಕ್ಕೋಸ್ಕರ ನಮ್ಮ ಡಿಸ್ಪೆನ್ಸರಿ ಕ್ಲಿನಿಕ್ಕು ಬರುತ್ತೆ. ಮತ್ತು ಇಲ್ಲಿ ಸ್ಟಾಲ್ಗಳು, ಪರ್ಚೇಸಿಂಗ್ ಸ್ಟಾಲ್ಗಳು ಕೂಡ ಇಲ್ಲಿ ಈ ಒಂದು ಪ್ಲೇಸಲ್ಲಿ ಬರುತ್ತೆ. ಇವಾಗ ಫುಲ್ಲು ಖಾಲಿ ಖಾಲಿ ಕಾಣಿಸ್ತಿದೆ. ಹಾಗೆ ಇಲ್ಲಿ ಸ್ವಲ್ಪ ಭಾಗವನ್ನು ಕೂಡ ನಮ್ಮದು ಒಂದು ಯೂನಿವರ್ಸಿಟಿ, ನಮ್ಮ ಯೂನಿವರ್ಸಿಟಿಗೆ ಸಂಬಂಧಿಸಿದಂತಹ ಸ್ಟಾಲ್ಗಳನ್ನ ಇದೇ ಒಂದು ಪ್ಲೇಸಲ್ಲಿ ಹಾಕ್ತಾರೆ ಫ್ರೆಂಡ್ಸ್. ಇವಾಗ ನೀವು ಯಾವ ಪ್ಲೇಸ್ನ ಏನಲ್ಲಿ ನೋಡ್ತಿದ್ದೀರೋ ಅದೇ ಒಂದು ಪ್ಲೇಸಲ್ಲಿ ನಮ್ಮ ಯೂನಿವರ್ಸಿಟಿ ಸ್ಟಾಲ್ಗಳು, ಓನ್ಲಿ ಯೂನಿವರ್ಸಿಟಿ ಸ್ಟಾಲ್ಗಳು ಈ ಒಂದು ಪ್ಲೇಸಲ್ಲಿ ಬರುವಂತಹದ್ದು. ನೀವು ಇವಾಗ ನೋಡೋಕ್ಕೆ ಫುಲ್ಲು ಖಾಲಿ ಇದೆ, ಬಟ್ ಕೃಷಿ ಮೇಳ ಟೈಮಲ್ಲಿ ಬಂದರೆ ಯಾವ ಪ್ಲೇಸು ಯಾವಿದು ಅಂತ ಏನೂ ಗೊತ್ತಾಗಲ್ಲ. ಸೊ ಈ ಪ್ಲೇಸಲ್ಲಿ ಏನೇನು ಇಡ್ತಿದ್ರು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಆದಮೇಲೆ ನೆಕ್ಸ್ಟು ಎಂಟರ್ ಆಗೋದೆ ನಮ್ಮ ಆಡಿಟೋರಿಯಂ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ಆಡಿಟೋರಿಯಂ. ನೋಡಿ, ಮತ್ತೆ ತೋರಿಸ್ತಿದ್ದೀನಿ. ಇಲ್ಲೇ ಈ ರೋಡಲ್ಲೇ ನಮ್ಮ ಆಡಿಟೋರಿಯಂಗೆ ಎಂಟರ್ ಆಗೋದು. ಇವಾಗ ನಮ್ಮ ಹೆಮ್ಮೆಯ ಕೃಷಿ ಮೇಳದಲ್ಲಿ ಇರುವಂತಹ, ಕೃಷಿ ಗ್ರೌಂಡಲ್ಲಿ ಇರುವಂತಹ ಆಡಿಟೋರಿಯಂನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಆಡಿಟೋರಿಯಂ. ಬಟ್ ಇದೀಗ ಎಷ್ಟು ಖಾಲಿ ಖಾಲಿ ಇದೆಯೋ, ಕೃಷಿ ಮೇಳದಲ್ಲಿ ಅಷ್ಟೇ ಡೆಕೋರೇಷನ್ ಕೂಡ ಆಗಿರುತ್ತೆ, ಅಷ್ಟೇ ಸುಂದರವಾಗಿ ಕೂಡ ಕಾಣಿಸ್ತಿರುತ್ತೆ. ಇವಾಗ ನೋಡಿ, ನಾನು ನಿಮಗೆ ಏನಕ್ಕೆ ತೋರಿಸ್ತಿದ್ದೀನಿ ಈ ವಿಡಿಯೋನ ಅಂದರೆ, ಕೃಷಿ ಮೇಳ ಟೈಮಲ್ಲಿ ಹೇಗಿರುತ್ತೆ ನಮ್ಮ GKVK, ಹಾಗೆ ಕೃಷಿ ಮೇಳ ಇಲ್ಲದೇ ಇರೋ ಟೈಮಲ್ಲಿ ಬೇರೆ ರೀತಿ ಹೇಗಿರುತ್ತೆ ನಮ್ಮ ಕೃಷಿ ಮೇಳ ಗ್ರೌಂಡ್ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಆಡಿಟೋರಿಯಂ. ಈ ಆಡಿಟೋರಿಯಂ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಯಾಕಪ್ಪ ಅಂದರೆ ನಮ್ಮ ಕರ್ನಾಟಕದ ಎಷ್ಟೋ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಗ್ರಿಕಲ್ಚರಲ್ಲಿ ಸಾಧನೆ ಮಾಡಿರುವಂಥವ್ರಿಗೆ, ನಮ್ಮ ರೈತರಿಗೆ ತಮ್ಮ ಜಮೀನಿನಲ್ಲಿ ಉತ್ತಮವಾದ ಬೆಳೆ ಬೆಳೆದು ಇನ್ನೊಬ್ಬರಿಗೆ ಮಾದರಿಯಾಗಿರುವಂತಹ ರೈತರಿಗೆ ಸನ್ಮಾನ ಮಾಡಿದಂತಹ ವರ್ಷ ಪೂರ್ತಿ ಬೆಳೆದು ಒಂದು ಖುಷಿ ಹಬ್ಬ ಮಾಡುವಂಥದ್ದು ಜಾಗ ಇದು. ನಾವು ಕೃಷಿ ಮೇಳ ಟೈಮಲ್ಲಿ ಎಲ್ಲ ರೈತರನ್ನು ಕರೆದು ಇದೇ ಒಂದು ಜಾಗದಲ್ಲಿ ಸನ್ಮಾನ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ಇಲ್ಲಿ ಎಷ್ಟು ಖಾಲಿ ಇದೆ, ಎಷ್ಟು ಹೆಂಗಿದೆ, ಬಟ್ ಕೃಷಿ ಮೇಳ ಟೈಮಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಆಗ ಕೃಷಿ ಮೇಳ ನಡೆಯೋ ಒಂದು ಟೈಮಿಗೂ ಈಗ ಇರುವಂತಹ ಒಂದು ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಫ್ರೆಂಡ್ಸ್ ನೀವೇ. ಫುಲ್ಲು ಖಾಲಿ ಖಾಲಿ ಇದೆ ನಮ್ಮ ಆಡಿಟೋರಿಯಂ ಇದು. ಬಟ್ ಕೃಷಿ ಮೇಳ ಟೈಮಲ್ಲಿ ಈ ಪ್ಲೇಸಲ್ಲಿ ಮಾತ್ರನೇ ಸಿಗ್ನಲನ್ನು ಸಿಗೋದು ಫ್ರೆಂಡ್ಸ್. ಇನ್ನು ಬೇರೆ ಎಲ್ಲೇ ಹೋದರೂ ಕೂಡ ನಿಮ್ಮ ಮೊಬೈಲಿಗೆ ಒಂದು ಸಿಗ್ನಲ್ ಅನ್ನೋದು ಸಿಗೋದೇ ಇಲ್ಲ. ನಾನು ಯಾರೇ ಬಂದ್ರೂ ಇಲ್ಲಿ ಆಡಿಟೋರಿಯಂ ಹತ್ರ ಬಂದೇ ಕಾಲ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್, ನನ್ನ ಫ್ರೆಂಡ್ಸ್ ಯಾರಾದರೂ ಬಂದರೆ. ಸೊ ಇವಾಗ ನಮ್ಮ ಆಡಿಟೋರಿಯಂ ಮುಗಿದಿದೆ ನೋಡಿ. ಈಗ ನೆಕ್ಸ್ಟ್ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಏನಿರುತ್ತೆ, ಇಲ್ಲಿ ಈ ಒಂದು ಪ್ಲೇಸಲ್ಲಿ ಏನೇನು ಇಟ್ಟಿರ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಇಲ್ಲಿ ಕಾಣಿಸ್ತಿಲ್ಲ ಜಾಗ, ಇದು ಎಲ್ಲ ಜಾಗನೂ ಕೂಡ ಎಲ್ರಿಗೂ ನಮ್ಮೆಲ್ರಿಗೂ ಇಷ್ಟವಾಗಿರುವಂತಹ ಪ್ಲೇಸ್ ಇದು. ಯಾವ ಪ್ಲೇಸಪ್ಪ ಇದು ಅಂತಂದರೆ ನಮ್ಮ ಕೃಷಿ ಮೇಳಕ್ಕೆ ಬಂದಿರೋರು ಮಾತ್ರನೇ ಗೊತ್ತಿರುತ್ತೆ. ಇಲ್ಲಿ ಹಸು, ಕುರಿ, ಮೊಲ ಈ ಥರದ ಸಾಕು ಪ್ರಾಣಿಗಳನ್ನ ಎಕ್ಸಿಬಿಷನ್ಗೋಸ್ಕರ ಇಟ್ಟಿರ್ತಾರೆ ಇಲ್ಲಿ ಫ್ರೆಂಡ್ಸ್. ಮೊಲ ಆಗಿರಬಹುದು, ಫಿಶ್ ಆಗಿರಬಹುದು, ಕೋಳಿ ಆಗಿರಬಹುದು, ಇದೇ ಥರ ತುಂಬ ತುಂಬ ಪ್ರಾಣಿಗಳನ್ನ ಇಲ್ಲಿ ಎಕ್ಸಿಬಿಷನ್ಗಂತ ಇಟ್ಟಿರುವಂತಹ ಏರಿಯಾ ಇದು. ಹಾಗೆ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ತುಂಬಾ ಜನ ಇರ್ತಾರೆ ಫ್ರೆಂಡ್ಸ್. ಯಾರು ನಮ್ಮ ಕೃಷಿ ಮೇಳಕ್ಕೆ ಬಂದು ಇದನ್ನು ನೋಡಿರ್ತೀರೋ, ಇವಾಗ ಈ ಒಂದು ಪ್ಲೇಸನ್ನು ನೋಡಿ ಆವಾಗ ನೀವು ಯಾವ ರೀತಿ ಇರುತ್ತೆ ಅಂತ ನೀವೇ ತಿಳ್ಕೊಳ್ಳಿ ಫ್ರೆಂಡ್ಸ್.
ಹಸು ಆಗಿರ್ಬೋದು, ಫುಲ್ಲು ಫುಲ್ಲು ಎಲ್ಲ ಇಲ್ಲೇ ಇರುತ್ತೆ ಫ್ರೆಂಡ್. ಈ ಒಂದು ಏರಿಯಾದಲ್ಲೇ ಹಸು ನೋಡ್ಬೋದು, ನೀವು ಮೊಲ ನೋಡಿರ್ಬೋದು, ಕೋಳಿ ನೋಡ್ಬೋದು, ಪ್ರತಿಯೊಂದನ್ನು ಎಕ್ಸಿಬಿಷನ್ಗಂತ ಯಾವ್ಯಾವ ಪ್ರಾಣಿಗಳು ಬಂದಿರುತ್ತೋ ಅದನ್ನೆಲ್ಲ ಕೂಡ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ನಾವು ಕಾಣ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ನಿಮಗೆ ಶಾಕ್ ಆಗ್ತಿರ್ಬೋದು. ಈಗ ಪಕ್ಕದ ಒಂದು ಇದಕ್ಕೆ ಬಂದಿದ್ದೀನಿ. ಇಲ್ಲಿ ಏನಪ್ಪ ಇಡ್ತಾರೆ ಈ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಅಂತಂದರೆ ಫುಲ್ಲು ಫುಲ್ಲು ಎಕ್ಸಿಬಿಷನ್ ಫ್ರೆಂಡ್ಸ್. ಯಾವ ಎಕ್ಸಿಬಿಷನ್ ಇಟ್ಟಿರ್ತಾರೆ ಅಂತ ಅಂದರೆ ನಮ್ಮ ರೈತರಿಗೆ ಉಪಯೋಗವಾಗುವಂತಹ ಉಳುಮೆಗೆ ಏನೇನು ಬೇಕು ಆ ಎಲ್ಲ ಸಾಮಗ್ರಿಗಳನ್ನು ಈ ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಇಟ್ಟಿರ್ತಾರೆ ಫ್ರೆಂಡ್. ಟ್ರಾಕ್ಟರ್ ಆಗಿರಬಹುದು, ನಮ್ಮ ಉಳೋದಕ್ಕೆ ಏನೇನು ಬೇಕು ಟ್ರಾಕ್ಟ್ರಿಂದ ಹಿಡಿದು ಪ್ರತಿಯೊಂದು JCBಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಇಲ್ಲಿ ಎಕ್ಸಿಬಿಷನ್ನು ಮತ್ತು ಸ್ಟಾಲು ಎರಡೂ ಕೂಡ ಇಲ್ಲಿ ಹಾಕಿರ್ತಾರೆ ಫ್ರೆಂಡ್ಸ್. ನೀರು ಮಿಷಿನ್ ಆಗಿರ್ಬೋದು, ಯಾವ ಥರ ಕಳೆ ತೆಗೆಯೋ ಮಿಷಿನ್ ಆಗಿರಬಹುದು, ಇನ್ನು ಯಾವುದು ಮಾರ್ಕೆಟಿಗೆ ಹೊಸದಾಗಿ ಬರುವಂತಹ ಏನೇ ಇದ್ದರೂ ಕೂಡ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಅದನ್ನು ಎಕ್ಸಿಬಿಷನ್ಗೋಸ್ಕರ ಇಟ್ಟಿರ್ತಾರೆ. ಮತ್ತು ಹಲವಾರು ಸ್ಟಾಲ್ಗಳನ್ನು ಕೂಡ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಹಾಕಿರ್ತಾರೆ ಫ್ರೆಂಡ್ಸ್. ನೀವು ನಮ್ಮ ಕೃಷಿ ಮೇಳಕ್ಕೆ ಬಂದರೆ ಆಲ್ ಓವರ್ ಏನೇನು ಎಲ್ಲ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತಹ ಎಲ್ಲ ಇನ್ಫಾರ್ಮೇಷನ್ನು ಕೂಡ ನಮ್ಮ ಒಂದು ಕೃಷಿ ಮೇಳದಲ್ಲೇ ಸಿಕ್ಬಿಡುತ್ತೆ ಫ್ರೆಂಡ್ಸ್. A to Z ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂಥದ್ದು ಪ್ರತಿಯೊಂದು ಮಾಹಿತಿನೂ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಸ್ಟಾಲ್ಗಳು ಎಲ್ಲ ಕಡೆಯಿಂದನೂ ಬಂದು ತುಂಬ ಜನ ಎಲ್ಲೆಲ್ಲೋ ಬಂದು ಸ್ಟಾಲ್ಗಳನ್ನ ಹಾಕಿರ್ತಾರೆ. ಆ ಒಂದು ಸ್ಟಾಲ್ಗಳನ್ನ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಹಾಕಿರ್ತಾರೆ. ಮತ್ತು ಎಕ್ಸಿಬಿಷನ್ಗೋಸ್ಕರ ಏನೇನು ಮಿಷಿನ್ ಬಂದಿರುತ್ತೋ ಆ ಒಂದು ಟೈಮಲ್ಲಿ ಎಲ್ಲ ಮಿಷಿನ್ಗಳು ಕೂಡ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಇರುತ್ತೆ. ನೋಡ್ತಿದ್ದೀರಾ ಫ್ರೆಂಡ್ಸ್, ಇವಾಗ ನೋಡಿ ಎಷ್ಟು ಖಾಲಿ ಖಾಲಿ ಇದೆ ಅಂತ. ಬಟ್ ನಮ್ಮ ಕೃಷಿ ಮೇಳದ ಬಗ್ಗೆ ನಮ್ಗೆ ತುಂಬಾ ಹೆಮ್ಮೆ ಇದೆ ಫ್ರೆಂಡ್ಸ್. ಏಕೆ ನಮ್ಮ GKVKಲಿ ವರ್ಷಕ್ಕೆ ಒಂದು ಸರಿ ಮಾಡೋ ಹಬ್ಬನೇ ಕೃಷಿ ಮೇಳ ನಾವು. ಹಾಗಾಗಿ ನಮ್ಗೆ ತುಂಬ ಖುಷಿ ಕೃಷಿ ಮೇಳ ಅಂದರೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇದರಲ್ಲೇ ಎಲ್ಲ ಥರ ಸ್ಟಾಲು ಮತ್ತು ಎಲ್ಲ ಥರ ಎಕ್ಸಿಬಿಷನ್ ಕೂಡ ಈ ಒಂದು ಏರಿಯಾದಲ್ಲಿ ಹಾಕಿರ್ತಾರೆ.
ನೋಡೋದಲ್ಲ ಫ್ರೆಂಡ್ಸ್, ನಮ್ಮ GKVK ಎಷ್ಟು ತುಂಬ ಚೆನ್ನಾಗಿದೆ. GKVKಲಿ ಇರೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ಇಂಥ ಬೆಂಗಳೂರು ಸಿಟಿನಲ್ಲೂ ಈ ಥರದ ಒಂದು ಪ್ಲೇಸಲ್ಲಿ ಇರಬೇಕು ಅಂದರೆ is really ತುಂಬ ತುಂಬ ತುಂಬಾ ಪುಣ್ಯ ಮಾಡಿರಬೇಕು ಫ್ರೆಂಡ್ಸ್. ಇದು ಬಂದು ಒಂದು ಏನೇ ಅಂದರೆ ಎಲೆಕ್ಟ್ರಾನಿಕ್ ವಸ್ತುಗಳು, ನೀರಿಂದಾಗಿರಬಹುದು, ಮತ್ತು ಸೋಲಾರ್ ಆಗಿರಬಹುದು, ಈ ಥರ ಒಂದು ಮಿಷಿನ್ಗಳನ್ನ ಇಲ್ಲಿ ಇಟ್ಟಿರ್ತಾರೆ. ಸೊ ಇದು ಯಾವಾಗಲೂ ಓಪನ್ ಆಗಿರಲ್ಲ, ಕೃಷಿ ಮೇಳ ಟೈಮಲ್ಲಿ ಓಪನ್ ಇರುತ್ತೆ. ಏನಾದ್ರು ಕೆಲಸ ಇದ್ದರೆ ಮಾತ್ರ ಇದನ್ನು ಓಪನ್ ಮಾಡ್ತಾರೆ. ಹಾಗೆ ಎಲ್ಲ ರೀತಿಯ ತರಕಾರಿಗಳು ಅಥವಾ ಏನು ಬೇಕೋ ಅದನ್ನು, ಟೊಮೊಟೊ ಆಗಿರ್ಬೋದು, ಏನಾದ್ರೂ ತರಕಾರಿಗಳೇನಾದರೂ ಇದ್ದರೆ ಕೃಷಿ ಮೇಳ ಟೈಮಲ್ಲಿ ಇದರಲ್ಲಿ ಹಾಕಿರ್ತಾರೆ ಫ್ರೆಂಡ್ಸ್. ಇಲ್ಲಿ ಸೋಲಾರ್ನ ಯೂಸ್ ಮಾಡಿಕೊಂಡು ಹೇಗೆ ನಾವು ಬೆಳೆನ ಬೆಳಿಬಹುದು ಅನ್ನೋದನ್ನು ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ತೋರಿಸಿರ್ತಾರೆ ಫ್ರೆಂಡ್ಸ್. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ಕೃಷಿ ಮೇಳ ಟೈಮಿಗೆ ಬರಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕೃಷಿ ಮೇಳ ಗ್ರೌಂಡ್ ಹೇಗಿದೆ ಅಂತ. ಇನ್ನೂ ತುಂಬ ಇದೆ, ತೋರಿಸ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಎಲ್ಲರಿಗೂ ಶಾಕ್ ಆಗ್ತಿರ್ಬೋದು, ಏನಪ್ಪ ಇದು ಈ ಥರ ಇದೆಯಲ್ಲ ಅಂತ. ಈಗ ನಾನು ಇನ್ನೊಂದು ಪ್ಲೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಕೃಷಿ ಮೇಳ ಗ್ರೌಂಡ್. ಈ ಪರ್ಟಿಕ್ಯುಲರ್ ಏರಿಯಾ ಯಾವುದಪ್ಪ ಅಂತಂದರೆ ಎಲ್ರಿಗೂ ಇಷ್ಟವಾಗುವಂಥದ್ದು ಫ್ರೆಂಡ್ಸ್. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಇಷ್ಟವಾಗಿರುವಂತಹ ಪ್ಲೇಸ್ ಯಾವುದಪ್ಪ ಅಂದರೆ ಈ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ಫ್ರೆಂಡ್. ಏನಪ್ಪ ಅಂಥದ್ದು, ಏನು ಬೆಳೀತಾರೆ ಇಲ್ಲಿ ಅಂತ ಕೇಳ್ತಿದ್ದೀರಾ ಫ್ರೆಂಡ್ಸ್? ಡೆಫಿನೆಟ್ಲಿ ಹೇಳ್ತೀನಿ. ಏನಿಲ್ಲಿ ಹಾಕೋದು ಅಂತ ಹೇಳಿದರೆ ನಮ್ಮ ನಿಮ್ಮೆಲ್ಲ ಸನ್ಫ್ಲವರ್ನ ಇಲ್ಲೇ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲೇ ಹಾಕೋದು. ಎಲ್ಲರೂ ಸೆಲ್ಫಿ ತಗೊಂಡು ಎಲ್ಲರೂ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಖುಷಿಪಟ್ಟು ತುಂಬ ತುಂಬ ಸೆಲ್ಫಿ ತಗೊಳ್ಳೋದೇ ಈ ಒಂದು ಏರಿಯಾದಲ್ಲಿ. ಏನಕ್ಕಪ್ಪ ಅಂದರೆ ಇಲ್ಲಿ ನಮ್ಮ ಒಂದು ಸೂರ್ಯಕಾಂತಿ ಹೂವನ್ನು ಇಲ್ಲಿ ಬೆಳಿತೀವಿ ಫ್ರೆಂಡ್ಸ್. ಇವಾಗೆಲ್ಲ ಫುಲ್ ಖಾಲಿ ಖಾಲಿಯಾಗಿದೆ. ಕೃಷಿ ಮೇಳ ಟೈಮಿಗೆ ನೀವು ಬಂದರೆ ಸೂರ್ಯಕಾಂತಿ ಎಲ್ಲ ಫುಲ್ ಇರುತ್ತೆ. ನೋಡ್ತಾರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಸನ್ಫ್ಲವರ್ ಏರಿಯಾ. ನೀವೆಲ್ಲರೂ ಖುಷಿ ಪಟ್ಟಿರ್ತೀರ, ಸುಮಾರು ಜನ ನಮ್ಮ ಕೃಷಿ ಮೇಳಕ್ಕೆ ಬರ್ತಾರೆ, ನೀವು ನೋಡಿರ್ತೀರ. ಬಟ್ ಈ ಥರ ಎಂಟಿ ಖಾಲಿ ಇರೋ ಜಾಗನ ಯಾರೂ ನೋಡಿರಲ್ಲ. ಹಾಗಾಗಿ ಸುಮ್ಮನೆ ಇರಲಿ ಅಂತ ಒಂದು ರೌಂಡ್.
ನೋಡಿದ್ರಲ್ಲ ಫ್ರೆಂಡ್, ಇದೇ ಒಂದು ರೋಡಲ್ಲಿ ಕೂಡ ನೀವು ಎಕ್ಸಿಟ್ ಆಗೋದು. ನಾನು ನಿಮಗೆ ನಮ್ಮ ಕೃಷಿ ಮೇಳದಲ್ಲಿ ಏನು ಎಂಟರ್ ಆಗೋ ತೋರಿಸ್ತೀನೋ ಅದೇ ರೋಡಿಂದನೇ ಕೂಡ ಎಲ್ಲ ವಾಹನಗಳು ಕೂಡ ಎಕ್ಸಿಟ್ ಆಗೋ ರೋಡು ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ರಿಗೂ ಇಷ್ಟವಾಗಿರುವಂತಹ ಒಂದು ಪ್ಲೇಸನ್ನು ತೋರಿಸ್ತೀನಿ. ಜಸ್ಟ್ ವೆಯ್ಟ್ ನೋಡಿ, ಈ ರೋಡ್ ಏನು ಕಾಣಿಸ್ತಿದೆಯೋ ಏನು ಅಂತ ಹೇಳಿದರೆ ಈ ಒಂದು ಪರ್ಟಿಕ್ಯುಲರ್ ಪ್ಲೇಸು ಎಲ್ರಿಗೂ ತುಂಬ ಇಷ್ಟವಾಗಿರುವಂತಹ ಪ್ಲೇಸು. ಈ ಜಾಗ ನೀವೀಗ ಏನು ನೋಡ್ತಿದ್ದೀರೋ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಏನಿರುತ್ತೆ ಅಂತ ಅಂದರೆ ನಮ್ಮ ನಿಮ್ಮೆಲ್ಲರ ವಾಹನ, ಎಲ್ಲರೂ ವಾಹನ ಕೂಡ ಇಲ್ಲಿ ಪಾರ್ಕಿಂಗ್ ಏರಿಯಾ ಮಾಡೋದು ಇದೆ. ಎಲ್ಲರೂ 2 ವೀಲರು 4 ವೀಲರ್ ಕೂಡ ಎಲ್ಲರೂ ನಿಲ್ಲಿಸುವಂತಹ ಪ್ಲೇಸ್ ಇದು. ಸೊ ಪಾರ್ಕಿಂಗ್ ಏರಿಯಾ ಕೂಡ ಇದು. ಇವಾಗ ಏನು ಈ ಏರಿಯಾ ನೋಡ್ತಿದ್ದೀರಾ ಫ್ರೆಂಡ್ಸ್, ಇದೆಲ್ಲ ಪಾರ್ಕಿಂಗ್ ಏರಿಯಾ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ. ಕೃಷಿ ಮೇಳದಲ್ಲಿ ಮಳೆ ಬಂದಿಲ್ಲ ಅಂದರೆ ಇಷ್ಟೇ ಚೆನ್ನಾಗಿರುತ್ತೆ. ಬೈ ಮಿಸ್ಟೇಕ್ ಮಳೆ ಬಂತೋ ವಾಹನಗಳೆಲ್ಲ ಫುಲ್ಲು ಕಲರ್ಫುಲ್ಲಾಗೇ ಇರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಅವಾಗ ಎಕ್ಸ್ಪೀರಿಯನ್ಸ್ ಎಲ್ಲ. ಸೊ ಇದೆಲ್ಲ parking area, 2 wheeler 4 wheeler next time ಏನಾದರೂ ಬಂದರೆ ಈ ಪ್ಲೇಸನ್ನು ನೋಡ್ಕೊಳ್ಳಿ, ಇಲ್ಲೇ ನಿಮ್ಮ ಗಾಡಿನ ನಿಲ್ಲಿಸಿ ಫ್ರೆಂಡ್ಸ್. ಸೊ ಎಕ್ಸಿಟ್ಗೆ ತುಂಬ ಹತ್ರವಾಗಿರುತ್ತೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಎಲ್ಲನೂ ಪಾರ್ಕಿಂಗ್ ಏರಿಯಾ ಮಾಡಿರ್ತಾರೆ. ಬಟ್ ಈ ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ನಿಲ್ಲಿಸಿದ್ರೆ ಏನಪ್ಪ ಬೆನಿಫಿಟ್ ಅಂದರೆ ಬೇಗ ಎಕ್ಸಿಟ್ಗೆ ಡೈರೆಕ್ಟ್ ಇರುತ್ತೆ ಇದು. ಎಲ್ಲೋ ಸುತ್ತಾಡ್ಕೊಂಡು ಬರುವಂಥದ್ದು ಅದು ಇದು ಏನೂ ಇರೋದಿಲ್ಲ. ಹಂಗಾಗಿ ಇದೆಲ್ಲ ಫುಲ್ಲು ಪಾರ್ಕಿಂಗ್ ಏರಿಯಾ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕೃಷಿ ಮೇಳ ಗ್ರೌಂಡ್ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೆಲ್ಲ ಇಷ್ಟ ಆಗ್ತಿದೆ ಈ ವಿಡಿಯೋ ಅಂತ ಅಂದ್ಕೊತಿದ್ದೀನಿ ಫ್ರೆಂಡ್ಸ್ ನಾನು. ದಯವಿಟ್ಟು ಇಷ್ಟ ಆದರೆ ಲೈಕು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಮತ್ತೆ ಕೇಳ್ತಿದ್ದೀನಿ. ಸೊ ನೆಕ್ಸ್ಟು ಏನಪ್ಪ ಇದು, ಈ ಪ್ಲೇಸಲ್ಲಿ ಏನಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ನೋಡ್ತಾ ಇದ್ದೀರಲ್ಪ ಫ್ರೆಂಡ್ಸ್, ಈ ಒಂದು ಪರ್ಟಿಕ್ಯುಲರ್ ಏರಿಯಾ ಎಲ್ರಿಗೂ ಖುಷಿ ಕೊಡುವಂಥದ್ದು, ಎಲ್ರಿಗೂ ಇಷ್ಟ ಆಗುವಂಥ ಏರಿಯಾನೇ. ನನಗೆ ತುಂಬ ಇಷ್ಟವಾಗಿರುವಂಥದ್ದು ಫುಡ್ ಸ್ಟಾಲ್ ಇದು. ಎಲ್ರಿಗೂ 40 ರೂಪಾಯಿಲಿ ಎಲ್ರಿಗೂ ರಾಗಿ ಮುದ್ದೆ ಊಟ ಕೊಡುವಂತಹ ಸ್ಟಾಲ್ ಇದು. ಲಕ್ಷಾಂತರ ಜನ ಊಟ ಮಾಡಿರುವಂತಹ ಜಾಗ ಇದು ಫ್ರೆಂಡ್ಸ್.
ಎಷ್ಟು ಖುಷಿಯಾಗಿ ನಾವು ಕೃಷಿ ಮೇಳ ಗ್ರೌಂಡನ್ನು ರೌಂಡ್ ಹೊಡಿತೀವೋ ಅಷ್ಟೇ ಖುಷಿ ಊಟ ಮಾಡೋದ್ರಲ್ಲಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನಿಜವಾಗ್ಲೂ ಫ್ರೆಂಡ್ಸ್, ಯಾರಾದರೂ ನಮ್ಮ ಕೃಷಿ ಮೇಳ ಟೈಮ್ ಬಂದಾಗ 40 ರೂಪಾಯಿದು ರಾಗಿ ಮುದ್ದೆ ಊಟನ ಮಿಸ್ ಮಾಡದೆ ಊಟ ಮಾಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಇಲ್ಲೆಲ್ಲ ಫುಲ್ಲು, ಇದೆಲ್ಲ ಏರಿಯಾ ಎಲ್ಲ ಫುಲ್ಲು ನಮ್ಮ ಫುಡ್ ಸ್ಟಾಲ್, ರಾಗಿ ಮುದ್ದೆ ಊಟದ ಒಂದು ಗ್ರೌಂಡ್ ಇದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟ ಮುಗಿಸಿದ ಮೇಲೆ ಕೈ ತೊಳ್ಕೊಳ್ಳೋಕ್ಕೆ ಮಾಡ್ತಿದ್ದಾರೆ. ಸೊ ಈ ವರ್ಷ ಇದು ಶುರುವಾಗುತ್ತೆ ಫ್ರೆಂಡ್ಸ್. ಎಲ್ರಿಗೂ ಲಾಸ್ಟ್ ಇಯರ್ ಎಲ್ಲ ಏಕೆಂದರೆ ನಲ್ಲಿಗಳೆಲ್ಲ ಮುರಿದಾಕೋದು, ಡ್ಯಾಮೇಜ್ ಆಗೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳಿ ಈ ವರ್ಷ ಕೃಷಿ ಮೇಳ ಗ್ರೌಂಡಲ್ಲೇ ನಲ್ಲಿನೆಲ್ಲ ಹಾಕಿಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಈ ಇಯರು ಈ ಥರ ಪ್ರಾಬ್ಲಮ್ ಯಾವುದೂ ಬರಲ್ಲ. ಇದು ನೋಡೇ ಅನ್ಕೋಬೇಕು ನೀವು, ಇದು ಫುಡ್ ಸ್ಟಾಲ್ ಅಂತ. ರಾಗಿ ಮುದ್ದೆ ಊಟದ ಮೈದಾನ ಇದು ಫ್ರೆಂಡ್ಸ್. ಎಷ್ಟೋ ಲಕ್ಷಾಂತರ ಜನ ಊಟ ಮಾಡಿದ್ದಾರೆ ಫ್ರೆಂಡ್ಸ್. ಅದ್ರಲ್ಲಿ ನಾನು ಒಬ್ಬಳು ಅಂತ ಹೇಳ್ಕೊತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಪ್ಪ. ಇರೋ ಕೃಷಿ ಮೇಳ ಎಷ್ಟು ದಿನ ಇರುತ್ತೋ ಅಷ್ಟು ದಿನವೂ ಹೋಗಿ ಊಟ ಮಾಡ್ಕೊಂಬರ್ತೀನಿ ನಾನು. ಸೊ ನೆಕ್ಸ್ಟ್ ಈಗ ನೀವು ನಮ್ಮ ಒಂದು ರಾಗಿ ಮುದ್ದೆ ಊಟದ ಒಂದು ಇದು ನೋಡಿದ್ರಿ. ನೆಕ್ಸ್ಟು ಇನ್ನೇನಪ್ಪ ಇದೆ ಅಂತ ಅಂದರೆ, ಇದಂತೂ ಎಲ್ರಿಗೂ favourite place friends, including me, ನನ್ನನ್ನು ಸೇರಿಸ್ಕೊಂಡು ಎಲ್ರಿಗೂ ರಾಗಿ ಮುದ್ದೆ ಊಟ ಕೆಲವ್ರಿಗೆ ಇಷ್ಟ, ಕೆಲವ್ರಿಗೆ ಇಷ್ಟ ಇಲ್ಲ. ಬಟ್ ಈ ಪ್ಲೇಸ್ ಅಂತೂ ಎಲ್ರಿಗೂ ಇಷ್ಟ ಫ್ರೆಂಡ್ಸ್. ಯಾವ ಪ್ಲೇಸ್ ಅದು ಅಂದರೆ ಇದು ಫುಡ್ ಸ್ಟಾಲ್ ಪ್ಲೇಸ್ ಫ್ರೆಂಡ್ಸ್. ನಮಗೆ ನಿಮಗೆ ಎಲ್ಲ ತರಹದ ಫುಡ್ಡು ಸಿಗೋದು ಇಲ್ಲೇ ಫ್ರೆಂಡ್ಸ್. ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಕರ್ನಾಟಕದ ಮೆನು ಇಲ್ಲಿರುತ್ತೆ ಫ್ರೆಂಡ್ಸ್. ಎಷ್ಟೋ ಖುಷಿ ಖುಷಿಯಾಗಿ ನಮ್ಮ ಕೃಷಿ ಮೇಳನ ನೀವೆಲ್ಲ ವಿಸಿಟ್ ಮಾಡ್ತೀರೋ ಅಷ್ಟೇ ಖುಷಿ ಖುಷಿಯಾಗಿ ಫುಡ್ಡಲ್ಲೂ ಕೂಡ ಇರುತ್ತೆ ಫ್ರೆಂಡ್ಸ್. ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ ಅಂತ ಹೇಳ್ತೀನಿ, ಅದರಲ್ಲಿ ಯಾವುದೇ ಏನೂ ಇಲ್ಲ, ತುಂಬ ಕಾಸ್ಟ್ಲಿನೂ ಇರುತ್ತೆ ಫ್ರೆಂಡ್ಸ್. ಬಟ್ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ನಾಯಿಗಳು ಎಷ್ಟು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡ್ತಿದೆ. ಇದೆಲ್ಲ ನಮ್ಮ ನಾಯಿಗಳ ಸಾಮ್ರಾಜ್ಯ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಲಗಿದ್ದಾರೆ ಅಂತ. ಸ್ವಲ್ಪನೂ ಯೋಚನೆನೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಮಲ್ಕೊಳ್ಳಿ ಅವರು. ಸೊ ನಾವು ವಿಡಿಯೋ ಕಂಟಿನ್ಯೂ ಮಾಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಎದ್ಬಿಟ್ರು ಫ್ರೆಂಡ್ಸ್ ನಾನು ವೀಡಿಯೋ ಮಾಡ್ತಿರೋದನ್ನು ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಒಂದು ಫುಡ್ ಸ್ಟಾಲು. ಇಲ್ಲೇ ಎಲ್ಲರೂ ಕೂಡ ಪ್ರತಿಯೊಂದು ಇಲ್ಲೇ ಇರುತ್ತೆ ಫ್ರೆಂಡ್ಸ್. ನಾನು ಹೇಳಿದ್ನಲ್ಲ ಪರ್ಟಿಕ್ಯುಲರ್ ಇದೇ ಅದೇ ಅಂತಲ್ಲ, ಆಲ್ ಓವರ್ ಆಲ್ ನಮ್ಮ ಕರ್ನಾಟಕದ ಮೆನು ಕೂಡ ಈ ಒಂದು ಫುಡ್ ಸ್ಟಾಲ್ ಇರುತ್ತೆ. ನಿಮ್ಗೆ ಏನು ಬೇಕೋ ಎಲ್ಲ ಥರ ಫುಡ್ಡು ಸಿಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಸೊ ದಯವಿಟ್ಟು ಪ್ಲೀಸ್ ನನ್ನ ವಿಡಿಯೋನ ಹಾಗೇ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ, ಈ ವಿನು ಪಾಳ್ಯಗಾರನ್ನ ಮಿಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನನ್ನು ಮಿಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ನಮ್ಮ ಕೃಷಿ ಮೇಳ ಗ್ರೌಂಡು ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋದ್ರು ನೆಕ್ಸ್ಟ್ ನಮ್ಮ ಕೃಷಿ ಮೇಳಕ್ಕೆ ಹೆಚ್ಚು ಹೆಚ್ಚು ಜನ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. So thank you for watching. So ನನ್ನನ್ನು ಜಾಸ್ತಿ ಮಿಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.